ಇಷ್ಟು ವಯಸ್ಸಲ್ಲೂ ಬಂದು ನೀವು ಈ ಥರ ಬಾಕ್ಲು ಕೂಡಿಸ್ತಾ ಇದ್ದೀರಲ್ಲ ನೀವು, ನೀವು ಕೆಲಸ ಕಲಿಸ್ದಾಗ ಎಷ್ಟು ವರ್ಷದಿಂದ ಕೆಲಸ ಕಲ್ತ್ರಿ ನೀವು?
ಹಾಂ, ನಾನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಕೆಲಸ ಕಲ್ತವನು.
ಹಾಂ, ಯಾರ ಕೈ ಕೆಳಗಡೆ ಕೆಲಸ ಕಲ್ತ್ರಿ? ಎಷ್ಟು ಚಿಕ್ಕ ಹುಡುಗಿಂದ ಎಲ್ಲ ಡೀಟೇಲ್ ಸ್ವಲ್ಪ ಹೇಳ್ತೀರಾ ನೀವು?
ನಮ್ಮ ಹಾಂ ಡೀಟೇಲ್ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ನಮ್ಮ ಅಪ್ಪನ ಹತ್ರ ಎಲ್ಪರು, ಎಪ್ಪತ್ತೈದಕ್ಕೆ ಸ್ವಯ ಇದ್ರ ದಿವಸ ಕೆಲಸ ಕಲಿತೆ ಮಳವಳ್ಳಿಯವನ ಹತ್ರ.
ಹ್ಞೂ ಹ್ಞೂ ಹಾಂ ಹಾಂ
ಅಲ್ಲಿಂದ ಬಂದು ಬಂಡಿ ಪಟ್ಟೆ ಬಿಟ್ಟೆ,
ಹಾಂ
ಗೌಡಳ್ಳಿ ಮಂಟಕಾಚಾರಿ ಮಗ ಕಲಿಸ್ತಾ ಇಷ್ಟು ಮಾಡ್ಕೊಂಡು ಜೀವನ ಮಾಡ್ತಾ ಇದೀನಿ ಕಣಪ್ಪ.
ಹಾಂ. ಅಲ್ಲ, ಇನ್ನೂ ಏನೇನು ಕೆಲಸ ಮಾಡಿದ್ರಿ ನೀವು?
ನಾವು ಏನೇನಪ್ಪ ಅಂದರೆ ಹೊಲ ಉತ್ತೋ, ಬೆಳೆ ಬೆಳೆದೋ, ತಿರ್ಗ ಮನೆ ಕಟ್ದೋ.
ಹಾಂ ಹಾಂ. ನಿಮ್ಮ ತಂದೆ ತಾಯಿ?
ನಮ್ಮ ತಂದೆ ಪುಟ್ಟಯ್ಯ, ನಮ್ಮ ತಾಯಿ ಪುಟ್ಟಮ್ಮ.
ಹಾಂ.
ಈ ಈ ಥರ ಆಯ್ತು ನೋಡಪ್ಪ ನಮ್ಮ ಬದುಕು.
ಅಲ್ಲ, ನಿಮ್ಮ ತಂದೆಯವರು ತಾವು ಏನು ಕೆಲಸ ಕಲ್ತು ಮಾಡ್ತಾಯಿರಿ ನೀವು ಮನೆ ತಾವು ಮೊದಲು?
ಮರಗೆಲ್ಸ ಮಾಡ್ತಾಯಿದ್ದೆ.
ಏನು ಮರಿ ಕೆಲಸ, ಏನೇನು ಕೆಲಸ ಮಾಡೋರಿ?
ಮರಗೆಲ್ಸ ಅಂದರೆ ಮನೆ ಕಟ್ಟೋದು, ಕಿಟಕಿ ವಾಸ್ಕಲ್ ಮಾಡೋದು, ಕುಂಟೆ ಒಯ್ಯೋದು, ನೇಗಿಲು ಕೆತ್ತೋದು, ಅಲ್ವೇ ಒಯ್ಯೋದು, ಕೂರಿಗೆ ಮಾಡಿಕೊಡೋದು, ನಿಮ್ಮ ರೈತರು ಮಾಡಿಕೊಟ್ಬಿಟ್ಟು ಕಾಸು ಇಸ್ಕೊಂಡು ಜೀವನ ಮಾಡೋದು.
ಹಾಂ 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 ಹ್ಞೂ. ಆಮ್ಯಾಗ ಬೇರೆ ಕೆಲಸ ನಿಮ್ಮ ತಂದೆಯವ್ರು ನಿಮ್ಗೆ ಏನು ಕಲಿಸ್ತಿಲ್ವ ನಿಮಗೆ?
ನಮಗೆ ಅಂದರೆ ಅರೆಕಾಲು ಹೊಟ್ಟೆ ಮರ ಹಾಕೋದು, ಗಾಡಿ ಪಟ್ಟೆ ಬಿಡೋದು ಕಲ್ಸಿದ್ರು.
ಏನು ಗಾಡಿ ಪಟ್ಟಿ ಏನು ಅಂದ್ರೇನು?
ಬಂಡಿ ಬಂಡಿ ರೈತರು ಬಂಡಿಗಳಿದ್ವಲ್ಲಪ್ಪ,
ಹಾಂ ಹಾಂ, ಹಳೆಯ ಕಾಲದ ಮರದ ಗಾಡಿಗಳು.
ಹಾಂ ಮರದ ಗಾಡಿಗಳು, ಅವಕ್ಕೆ ಪಟ್ಟೆ ಬಿಡೋದು.
ಹಾಂ ಹಾಂ. ಪಟ್ಟೆ ಬಿಡೋದಂದ್ರೆ ಯಾವ ಥರ ಅದು?
ಅದು ಮೊಟ್ಟೆ ಓನ್ಬೇಕು, ಜಾಯಿಂಟ್ ಮಾಡಬೇಕು, ಆ ಪಟ್ಟೆ ಬುಟ್ಟಿ ಕಳಿಸ್ಬೇಕು.
ಹ್ಞೂ
ಒಂದು ಜೊತೆಗೆ ಹದಿನೆಂಟು ರೂಪಾಯಿ ಕಾಸು ಕೊಡೋರು ಫಸ್ಟಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಆಮ್ಯಾಕೆ ಆಮ್ಯಾಕೆ ಹದಿನೆಂಟರಿಂದ ಇಪ್ಪತ್ತೈದು ಬಂತು, ಇಪ್ಪತ್ತೈದರಿಂದ ಐವತ್ತಕ್ಕೆ ಜಂಪ್ ಆಯಿತು.
ನಿಮ್ಗೆ ಎಷ್ಟು ಕೊಡೋರು ಅವಾಗ ಕೂಲಿ ನಿಮಗೆ?
ಕೂಲಿ ಅಂದ್ರೆ ನಾನು ಫೈರ್ ರೀತಿನೇ ಮಾಡ್ತಾಯಿದ್ದೆ ನಾನು ಆಳು ಹಾಕೊಂಡು.
ಓ, ಸ್ವಯಂ ಮಾಡೋರಿ ನೀವು.
ಹಾಂ
ನಿಮ್ಮ ತಂದೆಯವ್ರು ನಿಮ್ಮ ಖರ್ಚು ಬರ್ ಕಾಸು ಕೊಡ್ದೆ ಹೋಗೋರು ಅವಾಗ?
ಹಾಂ ಹಾಂ ನಾವು ನಮ್ಮ ತಂದೆಗೆ ತಾವು ಕೊಟ್ಬಿಡುವಲ್ಲ.
ನೀವು ಮಡಿಕೊಳ್ದೆ ಹೋಗೋರಿ.
ಹಾಂ, ಇಲ್ಲ ಇಲ್ಲ.
ಹ್ಞೂ.
ಹಾಂ,
ಆಮೇಲೆ ನೀವು ಓದ್ಲಿಲ್ವಲ್ಲ, ಇಷ್ಟೊಂದು ಶಾರ್ಪ್ನೆಸ್ ಆಗಿ ಕೆಲಸ ಮಾಡ್ತಿರಲ್ಲ, ಯಾವ ಥರ ಟೆಕ್ನಿಕಲ್ಲಿ ನೀವು ಹಿಂಗೆ ಕಲ್ತ್ಕೊಂಡ್ರಿ?
ಮೈಂಡ್ ಮೈಂಡು
ಹಾಂ. ಈಗಿನ ಕಾಲದವರೆಲ್ಲ ಲೆಕ್ಕ ಹಾಕ್ಕೊಂಡು ಎಲ್ಲ ಮಾರ್ಕ್ ಮಾಡ್ಕೊಂಡು ಇದು ಮಾಡ್ತಾರೆ.
ನಮ್ಮದು ತಲೆ ಮಿದ್ಲೆ ಮುದ್ಗುಂತ
ಈ ಥರ ಮಾಡ್ತಿರಲ್ಲ, ಯಾವ ಥರ ಟೆಕ್ನಿಕಾಗಿ ನೀವು ಕೆಲಸ ಕಲ್ತ್ಕೊಂಡ್ರಿ ಅಂತ.
ಹಂಗೇನೆ ಕಣಪ್ಪ.
ಈ ವಾಸ್ಕಲ್ ಬಂದ್ಬಿಟ್ಟು ಸಾವಿರದ ಒಂಬೈನೂರ ತೊಂಬತ್ತ ಏಳನೇ ಇಸ್ವಿಲ್ ಕೆತ್ತಿರೋಂಥ ವಾಸ್ಕಲ್ ನೋಡಿ. ಇವರೇ ರಾಜಣ್ಣರು ಆದಂಥ ಇವರು ರೈಸ್ ಮಿಲ್ನವರು. ಇವಾಗ ಮಿಷಿನಲ್ಲೇ ಕೆತ್ತಾರೆ ನೋಡಿ. ಇವ್ರು ಯಾವ ಥರ ಕೈಲಿ ಎಷ್ಟು ವರ್ಷ ಆಯಿತು ಅಂತ ನೀವೇ ಅಂದಾಜು ಹಾಕೊಳ್ಳಿ, ಕೈಲೇ ಯಾವ ಥರ ಕೆತ್ತವ್ರೆ ಅಂತ ಕೆತ್ತನೆ ಮಾಡೋ. ಈ ಥರ ಇವತ್ತು ವಾಸ್ಕಾಲ್ ಕೆತ್ತಬೇಕಂದ್ರೆ, ಒಂದು ವಾಸ್ಕಾಲ್ ಮಾಡಬೇಕಾದ್ರೆ ಒಂದು ಲಕ್ಷ ಬೇಕಾಯ್ತದೆ. ಆ ಥರದೊಂದು ವಾಸ್ಕಾಲು ಅವರೇ ಆದಂಥ ಬಂದು ಅವರೇ ಈ ವಾಸ್ಕಾಲ್ಗೆ ಬಾಕ್ಲು ಕೂಡಿಸ್ತಾವ್ರೆ ನೋಡಿ. ಏನು ಡಿಸೈನ್, ಈ ಡಿಸೈನ್ ಕೆತ್ತಬೇಕಾದ್ರೆ ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟು ಅಮೌಂಟ್ ತಗೋತಾರೆ ಅಂತ. ನೋಡಿ ಇಲ್ಲಿ ಒಂದು ಹಸು ಕೆತ್ತವ್ರೆ, ಇದೊಂದು ಚಿತ್ರ ಕೆತ್ತಾಗ ಎಷ್ಟು ತಗೋತಾರೆ ಅಂತ. ಹಸು ಕರು ಹಾಲು ಕುಡಿತಾರ ಹಸುವಿನಲ್ಲಿ ಯಾವ ಥರ ಮೇಲ್ಗಡೆ ನವಿಲು ಬಿಡಿಸಿ ನೋಡಿ ಏನು ಡಿಸೈನ್ ಕೆತ್ತವ್ರು ನೋಡಿ. ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿಲಿ ಕೆತ್ತಿದಂಥ ಬಾಕ್ಲಿದು. ಹಂಗೆ ಮೇಲ್ಗಡೆ ನೋಡಿ ಗಂಡು ಬೇರುಂಡ ಕೆತ್ತವ್ರು ನೋಡಿ, ಯಾವ ಥರ ಕೆತ್ತವ್ರ ಅಂತ.
ಮುಂದೆ
ಗಂಡು ಬೇರುಂಡ ಯಾವ ಥರ ಬಿಡಿಸವ್ರ ಅನ್ನೋದು ಒಂದ್ಸತಿ ನೋಡಿ. ರಾಜಣ್ಣರ, ಅವಾಗ ಎಷ್ಟೇ ವಾಸ್ಕಲ್ ಕೆತ್ತಿದ್ರಿ ಈ ಥರದ ವಾಸ್ಕಲ್ ನೀವು?
ಏನಪ್ಪ, ನೂರ ಮೂರು ಕಣಪ್ಪ.
ನೂರ ಮೂರು ಕೆತ್ತಿದ್ರಾ?
ಹಾಂ.
ಒಂದು ಹಾಸ್ ವಾಸ್ಕಾಲ್ ಕೆತ್ತಕ್ಕೆ ಎಷ್ಟು ತಗೋತಾ ಇದ್ರಿ?
ಅವತ್ತು ಅಂದರೆ ಏ ಮೂರು ಸಾವಿರ, ಮೂರುವರೆ, ನಾಲ್ಕು, ಐದರೊಳಗೇನೆ ಮನೆ ಒಪ್ಪೋದು ಸೇರ್ಕೊಳ್ಳೋವು ಕೆಲವು.
ಹ್ಞೂ ಹಾಂ ಹಾಂ ಹಾಂ
ಕೆಲವು ಕಟ್ ಪೀಸ್ ಮಾಡಿಸ್ಕೊಡೋರು. ಆದ್ರೂ ನಾನು ಕಟ್ ಪೀಸ್ ಮಾಡಿದ್ರು ಮಾಡಿಕೊಡು ನಿಮ್ಮ ಹತ್ರ, ನಮ್ಮದು ತಮ್ಮದು ಅಂತ ಇರಲಿಲ್ಲ.
ಹ್ಞೂ ಹ್ಞೂ ಕಟ್ ಪೀಸ್ ಮಾಡೋಕ್ಕೆ ಎಷ್ಟು ತಗೊಳ್ಳೋರಿ?
ಹಿಂಗಾಯ್ತು ನೋಡಪ್ಪ. ಐದು ಸಾವಿರ.
ಒಂದು ವಾಸ್ಕಾಲ್ಗೆ.
ಹಾಂ.
ಅದೇ ಈಗ ಮಾಡೋಕ್ಕೆ ಏನು ತಗೋತಾರೆ ಈ ಥರದ ವಾಸ್ಕಾಲ್, ಒಂದು ವಾಸ್ಕಾಲ್ ಮಾಡೋಕ್ಕೆ?
ಈಗ ಮಾಡ್ತಾ ಇಲ್ವಲ್ಲಪ್ಪ.
ಮಾಡ್ತಾ ಇಲ್ವಾ?
ಹಾಂ.
ಈ ಮಿಷಿನ್ ಮಾಡಿದ್ರೆ ಎಷ್ಟು ತಗೋತೀರಾ ಅಂದಾಜು?
ಈಗ ಮಾಡ್ರೆ ಹತ್ತೈದು ಸಾವಿರ.
ಒಂದು ವಾಸ್ಕಾಲ್ಗೆ?
ಹ್ಞೂ.
ಹ್ಞೂ, ಕೂಲಿ.
ಕೂಲಿ.
ಹ್ಞೂ.